ಎಲ್ಲರಿಗೂ ನಮಸ್ಕಾರ. ತುಂಬ ಜನರಿಗೆ ಫೂಟ್ ಚಿಲ್ನೆಸ್ ಆಗ್ತಿರುತ್ತೆ, ಫೂಟ್ ನಮ್ನೆಸ್ ಆಗ್ತಿರುತ್ತೆ. ಅಲ್ಲಿ ಏನು ಮುಟ್ಟಿದ್ರು ಏನು ಸೆನ್ಸ್ ಆಗ್ತಿರೋದಿಲ್ಲ ಪಾದದಲ್ಲಿ. ಆಮೇಲೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರೋದಿಲ್ಲ, ಅದಕ್ಕೆ ಅವ್ರಿಗೆ ಆ ಥರ ಆಗ್ತಾ ಇರುತ್ತೆ. ಅಂದರೆ ಕಾಲು ಜೋಮ್ ತುಂಬೋದು ಆ ಥರ ಅಂತೀವಲ್ಲ ಅದು. ಇದಕ್ಕೆ ಆರೆಂಜ್ ಆರೆಂಜ್ ತಗೊಳ್ಳಿ, ಎರಡು ರಿಂಗ್ ಫಿಂಗರ್ ಥರ್ಡ್ ಜಾಯಿಂಟಿಗೆ ಹಾಕಿದ್ವಿ. ಎರಡು ರಿಂಗ್ ಫಿಂಗರ್ ಥರ್ಡ್ ಜಾಯಿಂಟಿಗೆ ಆರೆಂಜ್ ಹಾಕಿ, ಮತ್ತು ಇದ್ರ ಜೊತೆ ಎರಡು ಇಂಡೆಕ್ಸ್ ಫಿಂಗರ್ಗೆ ಸ್ಕೈ ಬ್ಲೂ ಹಾಕಿ ಥರ್ಡ್ ಜಾಯಿಂಟ್ಗೆ ಈ ಥರ. ಎರಡು ಇಂಡೆಕ್ಸ್ ಫಿಂಗರ್ ಥರ್ಡ್ ಜಾಯಿಂಟ್ಗೆ ಸ್ಕೈ ಬ್ಲೂ, ಎರಡು ರಿಂಗ್ ಫಿಂಗರ್ ಥರ್ಡ್ ಜಾಯಿಂಟಿಗೆ ಆರೆಂಜ್ ಹಾಕಿ. ಇದನ್ನು ಕಂಟಿನ್ಯೂಸ್ ಆಗಿ ಒಂದು ವಾರ ಹಾಕಿ, ಕಡಿಮೆ ಅನಿಸಿಲ್ಲ ಅಂದರೆ ಮತ್ತೆ ಒಂದು ವಾರ ಹಾಕಿ. ಇದ್ರ ಜೊತೆ ಸ್ವೀಟ್ಸು ಹಣ್ಣುಗಳನ್ನು ತಿನ್ನೋದನ್ನು ಬಿಡಿ. ಈ ಥರ ಕಂಟಿನ್ಯೂ ಈ ಥರ ಮಾಡೋದ್ರಿಂದ ಫೂಟ್ ನಮ್ನೆಸ್ಸು ಏನು ಜೋಮ್ ತುಂಬ್ತಿರತ್ತೆ ಆ ಅದು ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಶುಗರ್ ಇದ್ದವ್ರಿಗೆ ಈ ಥರ ಆಗುತ್ತೆ, ಶುಗರ್ ಇಲ್ಲದೆ ಇದ್ದರೂ ಈ ಥರ ಆಗುತ್ತೆ. ಈ ಕಲರ್ನ ಹಾಕ್ಕೊಳ್ಳಿ. Thank you.